Hello hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಕೈ ನೋವಿಗೆ ಒಂದು ಒಳ್ಳೆಯ ಮನೆಮದ್ದನ್ನು ಶೇರ್ ಮಾಡ್ತಾ ಇದ್ದೇನೆ. ಈ ಎಣ್ಣೆಯನ್ನು ಹಾಕಿ ಮಸಾಜ್ ಮಾಡಿದರೆ ನೋವೆಲ್ಲ ಕಡಿಮೆಯಾಗ್ತದೆ. ಎಷ್ಟೇ ವಯಸ್ಸಿನಿಂದ ಇರಲಿ, ಎಷ್ಟೇ ದಿವಸದಿಂದ ಇರಲಿ, ಈ ಮನೆಮದ್ದು ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗ್ತದೆ. ಈ ಮನೆಮದ್ದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡುವ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ಮನೆಮದ್ದು ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾದದ್ದು ಎಕ್ಕದ ಎಲೆ. ಈ ಎಕ್ಕದ ಎಲೆ ನೋವನ್ನು ನಿವಾರಣೆ ಮಾಡುವ ಗುಣ ಹೊಂದಿದೆ. ಇದು ಈಗಿನ ಮನೆಮದ್ದಲ್ಲ, ತುಂಬ ಹಳೆಯ ಕಾಲದಿಂದಲೂ ತುಂಬ ಜನರು ಇದನ್ನು ಉಪಯೋಗಿಸುತ್ತಾರೆ. ಮಂಡಿ ನೋವು, ಸೊಂಟ ನೋವು, ಕೈ ಕಾಲು ನೋವಿಗೆ ಎಕ್ಕದ ಎಲೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಎಕ್ಕದ ಗಿಡದಿಂದ ಎಲೆಯನ್ನು ತೆಗೆಯುವಾಗ ಜಾಗ್ರತೆಯಿಂದ ತೆಗಿಬೇಕು, ಇದು ಕಣ್ಣಿಗೆ ತಾಗಬಾರ್ದು. ಎಕ್ಕದ ಗಿಡದಲ್ಲಿ ಎರಡು ವಿಧ, ಒಂದು ಬಿಳಿ ಎಕ್ಕದ ಗಿಡ, ಇನ್ನೊಂದು ನೀಲಿ ಬಣ್ಣದ ಎಕ್ಕದ ಗಿಡ. ಬಿಳಿ ಎಕ್ಕದ ಗಿಡದಲ್ಲಿ ಆರೋಗ್ಯ ಗುಣ ತುಂಬ ಜಾಸ್ತಿ ಇದೆ. ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದದ್ದು ಬಿಳಿ ಎಕ್ಕದ ಗಿಡದ ಎಲೆ. ಬಿಳಿ ಕಲರ್ ಎಕ್ಕದ ಗಿಡ ತುಂಬಾ ಪವರ್ಫುಲ್. ಮನೆಮದ್ದು ಮಾಡಲಿಕ್ಕೆ ಪವರ್ ಸ್ವಲ್ಪ ಜಾಸ್ತಿ ಇರ್ತದೆ ಇದರಲ್ಲಿ. ಬಿಳಿ ಎಕ್ಕದ ಗಿಡ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತದೆ. ಬಿಳಿ ಎಕ್ಕದ ಗಿಡ ಮನೆಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಗಿಡ ಸಿಕ್ಕಿದ್ರೆ ಮನೆಯಲ್ಲಿ ತಂದು ನಡಿ. ನೋವಿನ ಎಣ್ಣೆ ಮಾಡಲಿಕ್ಕೆ ಐದು ಎಲೆಯನ್ನು ತಗೊಂಡಿದ್ದೀನಿ. ಎಲೆಯನ್ನು ಚೆನ್ನಾಗಿ ತೊಳೆದು ಒರೆಸಬೇಕು, ನೀರಿನ ಅಂಶ ಇರಬಾರ್ದು. ಎಲೆಯನ್ನು ಎಣ್ಣೆಯಲ್ಲಿ ಹಾಕಲಿಕ್ಕೆ ಇರ್ತದೆ, ನೀರಿನ ಅಂಶ ಇದ್ದರೆ ಅದು ಸಿಡಿತದೆ. ಹಾಗಾಗಿ ಎಲೆಯನ್ನು ಚೆನ್ನಾಗಿ ಒರೆಸಬೇಕು, ಸ್ವಲ್ಪ ಸಹ ನೀರಿನ ಅಂಶ ಎಲೆಯಲ್ಲಿ ಇರಬಾರ್ದು. ಎಲೆದು ಎರಡು ಸೈಡ್ ಸಹ ನೋಡಿ ಈ ಥರ ಚೆನ್ನಾಗಿ ಬಟ್ಟೆಯಿಂದ ಒರೆಸಬೇಕು, ಸ್ವಲ್ಪ ಸಹ ನೀರಿರಬಾರ್ದು. ಎಕ್ಕದ ಎಲೆಯನ್ನು ಹಿಂದಿನ ಕಾಲದಿಂದಲೂ ನೋವಿಗಾಗಿ ಯೂಸ್ ಮಾಡ್ತಿದ್ರು. ತುಂಬ ಎಫೆಕ್ಟಿವ್ ಆದ ನೋವಿನ ಎಣ್ಣೆಯನ್ನು ಮಾಡಬಹುದು ಈ ಎಲೆಯಿಂದ. ಬಿಳಿ ಹೂ ಬಿಡುವ ಎಕ್ಕದ ಗಿಡದ ಎಲೆಯನ್ನೇ ಯೂಸ್ ಮಾಡಬೇಕು ನೋವಿನ ಎಣ್ಣೆಯನ್ನು ಮಾಡುವಾಗ. ನೋಡಿ, ಈ ಥರ ಕ್ಲೀನಾಗಿ ಒರೆಸಬೇಕು, ಸ್ವಲ್ಪ ಸಹ ನೀರಿರಬಾರ್ದು. ಈ ನೋವಿನ ಎಣ್ಣೆ ಮಾಡಲಿಕ್ಕೆ ಬೇಕಾದದ್ದು ಎಕ್ಕದ ಎಲೆ, ಒಂದು ಪಚ್ಚೆ ಕರ್ಪೂರ, ಒಂದು ಸ್ಪೂನ್ ಅಜ್ವೈನ್. ಇದನ್ನು ಚೆನ್ನಾಗಿ ಪುಡಿ ಮಾಡಬೇಕು, ಪೌಡರ್ ಥರ ಆಗಬೇಕು. ಬೆನ್ನು ನೋವು, ಸೊಂಟ ನೋವು ಇದ್ದಾಗ ಈ ಎಣ್ಣೆಯನ್ನು ಹಾಕಿ ಮಸಾಜ್ ಮಾಡಿದರೆ ಬೇಗ ನೋವು ಕಡಿಮೆಯಾಗ್ತದೆ.
ಕರ್ಪೂರ ಓಮನ್ನು ಚೆನ್ನಾಗಿ ಪುಡಿ ಮಾಡಿದ್ದೇನೆ ನೋಡಿ, ಇಷ್ಟು ಪುಡಿಯಾದರೆ ಸಾಕು. ಎಣ್ಣೆ ಮಾಡಲಿಕ್ಕೆ ಕಬ್ಬಿಣದ ಪಾತ್ರೆ ತಗೊಂಡಿದ್ದೇನೆ. ಎಳ್ಳೆಣ್ಣೆಯನ್ನು ಹಾಕ್ತಾ ಇದ್ದೇನೆ ಐವತ್ತು ಗ್ರಾಮಿನಷ್ಟು. ನಿಮಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರ್ತದಲ್ಲ, ಆವಾಗ ಎಲೆಯನ್ನು ಹಾಕಬೇಕು. ಎಲೆಯನ್ನು ಕಟ್ ಮಾಡಿ ಹಾಕಬೇಕು. ಎಲೆಯನ್ನು ಕಟ್ ಮಾಡಿ ಹಾಕಿದರೆ ಎಲೆಯಲ್ಲಿರುವ ಅಂಶ ಎಲ್ಲ, ಸತ್ವ ಎಲ್ಲ ಎಣ್ಣೆಗೆ ಚೆನ್ನಾಗಿ ಬಿಡ್ತದೆ. ಹಾಗಾಗಿ ಎಲೆಯನ್ನು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ನಂತರ ಓಂ ಕರ್ಪೂರ ಪುಡಿಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಕುದಿ ಬರಬೇಕು. ಓಂ ಕರ್ಪೂರದಲ್ಲಿರುವ ಸತ್ವ ಎಲ್ಲ ಎಣ್ಣೆಗೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲೆಯನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಬೇಗ ಸತ್ವ ಎಲ್ಲ ಬಿಡ್ತದೆ. ಅದು ಇಡೀ ಎಲೆ ಹಾಕಿದರೆ ಅದು ಬೇಗ ಸತ್ವ ಎಣ್ಣೆಗೆ ಬಿಡುವುದಿಲ್ಲ. ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿ ಎಲೆಯನ್ನು ಕಟ್ ಮಾಡಿ ಹಾಕಬೇಕು. ಈ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಎಷ್ಟೇ ಹಳೆಯ ಮಂಡಿ ನೋವು, ಬೆನ್ನು ನೋವು, ಕೈ ನೋವು ಇದ್ದರೂ ಕೂಡ ಈ ಎಣ್ಣೆ ಹಾಕಿ ಮಸಾಜ್ ಮಾಡೋದ್ರಿಂದ ನೋವೆಲ್ಲ ಕಡಿಮೆಯಾಗ್ತದೆ. ಚೆನ್ನಾಗಿ ಎಲೆ ರೋಸ್ಟ್ ಆಗಬೇಕು. ನಾಲ್ಕರಿಂದ ಐದು ನಿಮಿಷ ಮೀಡಿಯಂ ಫ್ಲೇಮಿನಲ್ಲಿ ಎಣ್ಣೆಯನ್ನು ಕುದಿಸಬೇಕು. ತುಂಬಾ ಎಫೆಕ್ಟಿವ್ ಆದ ನೋವಿನ ಎಣ್ಣೆ, ಒಳ್ಳೆ ರಿಸಲ್ಟ್ ಸಿಗ್ತದೆ ಈ ಎಣ್ಣೆಯನ್ನು ಹಚ್ಚೋದ್ರಿಂದ. ತುಂಬಾ ಸುಲಭವಾಗಿ ಎಣ್ಣೆಯನ್ನು ರೆಡಿ ಮಾಡ್ಬೋದು. ಮೀಡಿಯಂ ಫ್ಲೇಮಿನಲ್ಲೇ ಕುದಿಸಬೇಕು. ಕೆಲವರಿಗೆ ಕೂತಲ್ಲಿಂದ ಏಳಲಿಕ್ಕೆ ಆಗಲ್ಲ, ಮೆಟ್ಟಿಲು ಹತ್ತಿ ಇಳಿಲಿಕ್ಕೆ ಆಗಲ್ಲ, ತುಂಬಾ ನಡಿಲಿಕ್ಕೆ ಆಗಲ್ಲ, ಗಂಟು ನೋವು ಇರ್ತದೆ. ಅವರು ಈ ಥರ ಮನೆಯಲ್ಲೇ ಎಣ್ಣೆಯನ್ನು ರೆಡಿ ಮಾಡಿ ಎಣ್ಣೆಯನ್ನು ಹಾಕಿ ಮಸಾಜ್ ಮಾಡೋದ್ರಿಂದ ಬೇಗ ನೋವು ಕಡಿಮೆಯಾಗ್ತದೆ. ಡೈಲಿ ಎಣ್ಣೆಯನ್ನು ಹಚ್ಚಬೇಕು, ನೋವು ಕಡಿಮೆಯಾಗ್ತದೆ. ಎಕ್ಕದ ಎಲೆಯನ್ನು ಹಿಂದಿನ ಕಾಲದಿಂದಲೂ ಸಹ ನೋವಿಗೆ ಯೂಸ್ ಮಾಡ್ತಿದ್ದರು. ಎಲ್ಲಿ ನೋವಿದೆ ನೋಡಿ ಅಲ್ಲಿ ಈ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ನೋವೆಲ್ಲ ಬೇಗನೆ ಕಡಿಮೆಯಾಗ್ತದೆ. ಬಿಳಿ ಎಕ್ಕದ ಗಿಡದಲ್ಲಿ ಆರೋಗ್ಯ ಗುಣ ತುಂಬಾ ಜಾಸ್ತಿ ಇದೆ. ರೋಡ್ ಸೈಡಿನಲ್ಲಿ ಮನೆ ಹತ್ತಿರ ಸುತ್ತಮುತ್ತ ಈ ಗಿಡ ಇರ್ತದೆ. ತುಂಬ ಸುಲಭವಾಗಿ ಎಣ್ಣೆಯನ್ನು ರೆಡಿ ಮಾಡ್ಬೋದು. ಎಕ್ಕ ಗಿಡದ ಎಲೆ ನೋವು ನಿವಾರಕವಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ನೋವು ಕಡಿಮೆ ಮಾಡುವ ಎಣ್ಣೆ ಎಂದರೆ ಎಳ್ಳೆಣ್ಣೆ. ಎಳ್ಳೆಣ್ಣೆ ತುಂಬ ಒಳ್ಳೆಯದು. ಸೊಂಟ ನೋವು, ಕಾಲು ನೋವು, ಎಲ್ಲಿ ನೋವಿದೆ ನೋಡಿ ಅಲ್ಲಿಗೆ ಈ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿ ಒಂದು ಗಂಟೆ ಬಿಟ್ಟು ಬಿಸಿ ಬಿಸಿ ನೀರು ಹಾಕಬೇಕು. ನೋಡಿ, ಎಣ್ಣೆ ರೆಡಿಯಾಗಿದೆ. ಈ ಥರ ರೋಸ್ಟ್ ಆಗಬೇಕು. ಚೆನ್ನಾಗಿ ಎಣ್ಣೆ ತಣ್ಣಗಾದ ನಂತರ ಜಾರಿನಲ್ಲಿ ಹಾಕಿಡಬೇಕು. ಯಾವಾಗ ಬೇಕು ಆವಾಗ ಎಣ್ಣೆಯನ್ನು ಯೂಸ್ ಮಾಡಬಹುದು. ಎಣ್ಣೆ ಪೂರ್ತಿಯಾಗಿ ತಣ್ಣಗೆ ಆದ ನಂತರ ನೋಡಿ ಈ ಥರ ಒಂದು ಬಾಟಲಿನಲ್ಲಿ ಹಾಕಿ ಇಡಬೇಕು. ಎಣ್ಣೆದು ಕಲರ್ ನೋಡಿ. ಎಣ್ಣೆಯನ್ನು ಸೋಸೋದು ಬೇಡ, ಎಲೆ ಮತ್ತು ಅಜ್ವಾನ್ ಪುಡಿಯನ್ನು ಸೋಸೋದು ಬೇಡ, ಹಾಗೆಯೇ ಇದನ್ನು ಬಾಟಲಿಯಲ್ಲಿ ಹಾಕಬೇಕು. ಎಲೆ ಮತ್ತು ಎಣ್ಣೆಯನ್ನು ಒಟ್ಟಿಗೆ ಬಾಟಲಿನಲ್ಲಿ ಹಾಕಿಡಬೇಕು. ಎಷ್ಟೇ ಹಳೆಯ ನೋವಿದ್ದರೂ, ಬೆನ್ನು ನೋವು, ಸೊಂಟ ನೋವು, ಗಂಟು ನೋವು ಇದ್ದರೂ ಈ ಎಣ್ಣೆ ಹಾಕಿ ಮಸಾಜ್ ಮಾಡಿದರೆ ನೋವು ಕಡಿಮೆಯಾಗ್ತದೆ. ಮನೆಯಲ್ಲೇ ಇರುವ ಪದಾರ್ಥವನ್ನು ಉಪಯೋಗಿಸಿಕೊಂಡು ತುಂಬಾ ಸುಲಭವಾಗಿ ಬೇಗನೆ ಈ ಎಣ್ಣೆಯನ್ನು ರೆಡಿ ಮಾಡಬಹುದು.
ಸ್ವಲ್ಪ ಸ್ವಲ್ಪ ಗಂಟು ನೋವು ಶುರು ಆಗ್ತದೆ ನೋಡಿ, ಆವಾಗ ಈ ಥರ ಎಣ್ಣೆಯನ್ನು ಮಾಡಿ ಹಚ್ಚಬೇಕು, ಗಂಟು ನೋವು ಕಡಿಮೆಯಾಗ್ತದೆ. ಈ ಎಣ್ಣೆ ಹಚ್ಚೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತದೆ, ನೋವೆಲ್ಲ ಬೇಗನೆ ಕಡಿಮೆಯಾಗ್ತದೆ. ಎಕ್ಕದ ಎಲೆ ಇದೆ ನೋಡಿ, ಅದನ್ನು ಕೈಯಲ್ಲಿ ಈ ರೀತಿಯಾಗಿ ಹುಡಿ ಮಾಡಿ ಎಣ್ಣೆಯ ಜೊತೆಗೆ ಎಲೆಯನ್ನು ಸಹ ಹಚ್ಚಬೇಕು. ಮಂಡಿ ನೋವು, ಸೊಂಟ ನೋವು, ಕಾಲು ನೋವು, ಎಲ್ಲಿ ನೋವು ಇದೆ ನೋಡಿ, ಅಲ್ಲಿಗೆ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿ ಒಂದು ಗಂಟೆ ನಂತರ ಬಿಸಿ ನೀರು ಹಾಕಬೇಕು. ಎಣ್ಣೆಯನ್ನು ಸೋಸಬೇಕಂತಲೇ ಇಲ್ಲ, ತುಂಬ ಸುಲಭವಾಗಿ ಎಣ್ಣೆಯನ್ನು ರೆಡಿ ಮಾಡಬಹುದು. ಈ ಎಣ್ಣೆಯನ್ನು ಯಾರು ಬೇಕಾದರೂ ಸಹ ಹಚ್ಬೋದು. ಬಿಳಿ ಎಕ್ಕದ ಗಿಡದ ಎಲೆಯಲ್ಲೇ ಈ ಎಣ್ಣೆಯನ್ನು ಮಾಡಬೇಕು. ಅದರಲ್ಲಿ ಆರೋಗ್ಯ ಗುಣ ತುಂಬಾ ಜಾಸ್ತಿ ಇದೆ. ಕೆಲವರಿಗೆ ತುಂಬಾ ಗಂಟು ನೋವು ಇರ್ತದೆ, ಏಳಲಿಕ್ಕೆ ಆಗಲ್ಲ, ಮೆಟ್ಟಿಲು ಹತ್ತಲಿಕ್ಕೆ ಇಳಿಲಿಕ್ಕೆ ಆಗಲ್ಲ, ತುಂಬ ನಡಿಲಿಕ್ಕೆ ಆಗಲ್ಲ, ಗಂಟು ನೋವು ಇರ್ತದೆ. ಈ ಎಣ್ಣೆ ಹಾಕಿ ಮಸಾಜ್ ಮಾಡೋದ್ರಿಂದ ಬೇಗ ನೋವು ಕಡಿಮೆಯಾಗ್ತದೆ. ಡೈಲಿ ಈ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ನೋವು ಕಡಿಮೆಯಾಗುತ್ತದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮನೆಯಲ್ಲೇ ಎಕ್ಕದ ಎಲೆಯಿಂದ ನೋವಿನ ಎಣ್ಣೆಯನ್ನು ರೆಡಿ ಮಾಡಬಹುದು ಅಂತ. ಎಕ್ಕದ ಗಿಡ ಸಿಕ್ಕಿದ್ರೆ ಎಲೆಯನ್ನು ತಂದು ಮನೆಯಲ್ಲಿ ಈ ರೀತಿ ಎಣ್ಣೆಯನ್ನು ಮಾಡಿ ಹಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.